ಅದು ಸರಿ, ಈ ಬುಕ್ಕು ಎಲ್ಲ ಭಾಷೆಗಳಲ್ಲೂ ಸಿಗುತ್ತಾ?
Good question. Actually ಇದು ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್. ನನಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ಸದ್ಯಕ್ಕೆ ಕನ್ನಡದಲ್ಲೇ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ಭಾಷೆಯಲ್ಲೂ ತರೋದಕ್ಕೆ ಪ್ರಯತ್ನ ಪಡ್ತೀನಿ, ನಾನು ಪ್ರಯತ್ನ ಪಡ್ತೀನಿ.
ಈ ಬುಕ್ಕು ಬುಕ್ ಸ್ಟೋರ್ಗಳಲ್ಲಿ ಅಲ್ಲದೆ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗ್ತಾ ಇದೆ. ಅಂಥದ್ದೇನು ವಿಶೇಷ, ಯಾಕೆ ಅಂತ?
ನಾನು ಆ್ಯಕ್ಚುಲಿ ಬುಕ್ ಬರೀಬೇಕಾದ್ರೆ ಅಂದ್ಕೊಂಡೆ, ಈ ಬುಕ್ಕು ಬುಕ್ ಸ್ಟೋರ್ಗಳಲ್ಲಿರೋದಕ್ಕಿಂತ ಮೆಡಿಕಲ್ ಸ್ಟೋರ್ಗಳಲ್ಲಿದ್ರೇ ಇದಕ್ಕೊಂದು ತೂಕ ಜಾಸ್ತಿ ಅಂತ. ಸೊ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ.
ರೀ ಬಾಲು ಅವ್ರೆ, ನೀವು ಫೇಮಸ್ ಆಗೋಗೋಸ್ಕರ ಈ ಥರದ ಕಟ್ಟುಕತೆಗಳನ್ನೆಲ್ಲ ಬರೆದು ಜನಗಳನ್ನ ಬಕ್ರ ಮಾಡ್ತಾ ಇದ್ರಾ? ನಿಜ ಹೇಳ್ರಿ, ಇದು ಕಟ್ಟುಕತೆನಾ ಇಲ್ಲ ಸತ್ಯ ಘಟನೆನಾ?
ಒಬ್ಳು ವೇಶ್ಯ ಅವಳ ಆತ್ಮಕಥನ ಬರೆದಾಗ ಊರಿನ ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಊರು ಬಿಟ್ಟಿದ್ರು ಅಂತ ಕೇಳಿದೀವಿ. ಈ ಬುಕ್ಕಲ್ಲಿರೋದು ಅದೇನೆ ಅಂತ ಚೀಟರ್ಸ್ಗಳಿಗೋಸ್ಕರನೇ ಮೋಹನ್ ತನ್ನ ಲೈಫ್ ಲೆಸನ್ನ ಟೀಚ್ ಮಾಡ್ತಾ ಇರೋದು. ಈ ಬುಕ್ ಓದಿ ಅರ್ಥ ಮಾಡ್ಕೊಂಡವರೆಲ್ಲ ಕಾಮದ ಸುಳಿಗೆ ಸಿಲುಕಿ ಸಾಯೋದಕ್ಕಿಂತ ಮೊದಲೇ ಆಚೆ ಬರ್ತಾರೆ. ಅಷ್ಟೇ ಯಾಕೆ, ಈ ಸ್ಟೋರಿ ಕೇಳಿದ್ಮೇಲೆ ನಿಮ್ಮಲ್ಲೂ ಕೆಲವರು ನಿಮ್ಮ ಸೆಟಪ್ಗಳ ನಂಬರ್ನ ಸ್ಪಾಟಲ್ಲಿ ಬ್ಲಾಕ್ ಮಾಡ್ತೀರಾ. ಅಷ್ಟು ಪವರ್ಫುಲ್ ಸ್ಟೋರಿ ಇದು.